ದಿನಾಂಕ 2-4-2025ರಂದು ಅಂದರೆ ಈ ದಿನ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷರು ಆದ ಹಾಡ್ಯ ರವಿ ಅವರು ಹಾಗೂ ತಾಲೂಕು ಅಧ್ಯಕ್ಷರು ಅಂಬಳೆ ಮಹಾದೇವಸ್ವಾಮಿ ಅವರ ನೇತೃತ್ವದಲ್ಲಿ ನಂಜನಗೂಡು ತಾಲೂಕು ಗೀಕಳ್ಳಿ ಗ್ರಾಮದಲ್ಲಿ 30ಕ್ಕೂ ಹೆಚ್ಚು ರೈತ ಬಾಂಧವರು ಸಂಘಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರು ಅಂಕನಹಳ್ಳಿ ತಿಮ್ಮಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲೆಯೂರು ಹರ್ಷ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅತ್ತಹಳ್ಳಿ ಸ್ವಾಮಿ, ರಾಜ್ಯ ಜಿಲ್ಲಾ ಉಪಾಧ್ಯಕ್ಷರು ಮುದ್ದಹಳ್ಳಿ ಚಿಕ್ಕಸ್ವಾಮಿ ಹಾಗೂ ಮಲೆಯೂರು ಪ್ರವೀಣ್, ನಂಜನಗೂಡು ತಾಲೂಕು ಕಾರ್ಯದರ್ಶಿ ಒಳಗೆರೆ ಗಣೇಶ್, ಮಾಧ್ಯಮ ಕಾರ್ಯದರ್ಶಿ ದೇವಿರಮ್ಮನಹಳ್ಳಿ ಹುಂಡಿ ಮಹೇಶ್, ಉಡಿಗಾಲ ಗ್ರಾಮ ಘಟಕ ಅಧ್ಯಕ್ಷರು ಮಂಜುನಾಥ್ ಹುಂಡುವಿನಹಳ್ಳಿ, ಜಗದೀಶ್ ಸಿದ್ದರಾಜು, ರವಿ ದೇವಿರಮ್ಮನಹಳ್ಳಿ, ಕುಮಾರ್ ತಗಡೂರು, ನಾಗೇಶ್, ಸತೀಶ್ ಮುದ್ದಹಳ್ಳಿ, ಕುಮಾರಸ್ವಾಮಿ ಚಂದ್ರವಾಡಿ, ಆನಂದ ಕುರಿಹಟ್ಟಿ, ಗುರುಸ್ವಾಮಿ ಇನ್ನು ಮುಂತಾದವರು ಹಾಜರಿದ್ದರು.
ರೈತಾಪಿ ಜನಗಳಿಗೆ ಮತ್ತು ಅಲ್ಲಿನ ಮಾಲೀಕರಿಗೆ, ಟ್ರ್ಯಾಕ್ಟರ್ ಮಾಲೀಕರಾಗಿರ್ಬೋದು, ಲಾರಿ ಮಾಲೀಕರಿರ್ಬೋದು, ಅಂಗಡಿ ಮುಂಗಟ್ಟು ಅವರಿಗೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತದೆ. ಅದೊಂದು ಹೆಮ್ಮೆ ಇದೆ ನಮಗೆ. ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ಒಂದು ಪದಾಧಿಕಾರಿಗಳು ನಾವೊಂದು ಕಾರ್ಖಾನೆಯನ್ನು ಸರ್ಕಾರದಿಂದ ಒತ್ತಡ ತಂದು ನಾವು ಹೋರಾಟ ಮಾಡಿ ಒಂದು ಪ್ರಾರಂಭ ಮಾಡುದು ಅನ್ನೋದು ಒಂದು ಹೆಮ್ಮೆ ಇದೆ ನಮಗೆ. ಹಾಗೆ ಗ್ರಾಮಕ್ಕೂ ಅಷ್ಟೇ, ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ಅದು ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಒಂದು ಚರಂಡಿ ಆಗ್ಬೋದು, ಒಂದು ಇನ್ನೊಂದು ಸಮಸ್ಯೆಗಳು ಆಗ್ಬೋದು, ಏನು ಬೇಕಾದ್ರೂ ಒಂದು ಕೈ ಜೋಡಿಸ್ಕೊಂಡು ಹೋದರೆ ಏನು ಬೇಕಾದ್ರೂ ಮಾಡ್ಕೋಬೋದು. ಅದರಲ್ಲಿ ಬೆಳೆಸ್ಕೋಬೇಕು ನೀವು. ದಯವಿಟ್ಟು ಇಲ್ಲಿಗೆ ಸೀಮಿತ ಮಾಡ್ಕೋಬೇಡಿ. ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗಿ ಬೆಳೆಸ್ಕೊಳ್ಳಿ ಅಂತವ ನಾನು ಈ ವೇದಿಕೆ ಮುಖಾಂತರ ಮತ್ತು ನಿಮ್ಮ ಎಲ್ಲರ ಸಮಕ್ಷಮದ ಮುಖಾಂತರ ನಿಮ್ಮಲ್ಲಿ ಮುಂದಿನ ದಿನಗಳಲ್ಲಿ ಬೆಳೆಸ್ಕೊಂಡು ಒಗ್ಗಟ್ಟಾಗಿ ಬೇರೆ ಹಳ್ಳಿ ಗ್ರಾಮಗಳಲ್ಲಿ ನಿಮ್ಗೆ ಯಾರು ಲಿಂಕ್ ಇರ್ತದೆ ಅವ್ರನ್ನ.
ರೈತರ ಹೋರಾಟಕ್ಕೆ,
15 Pro, 15 Pro.
Karnataka ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಹಾಲು ಕೊಡುವ ಗೋಮಾತೆಗೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ಹಾಲು ಕೊಡುವ ಗೋಮಾತೆಗೆ, ರೈತ ಮಹಿಳೆಯರ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘಕ್ಕೆ, ಈ ಕಳ್ಳಿ ಗ್ರಾಮ ಘಟಕದ ಹೋರಾಟಕ್ಕೆ, ಈ ಕಳ್ಳಿ ಗ್ರಾಮ ಘಟಕದ ಸದಸ್ಯರುಗಳಿಗೆ, ಈ ಕಳ್ಳಿ ಗ್ರಾಮ ಘಟಕದ ಹೋರಾಟಕ್ಕೆ, ರೈತ ಮಹಿಳೆಯರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ಅನ್ನ ನೀಡುವ ಅನ್ನದಾತನಿಗೆ.
ಜೈ!
ಕರ್ನಾಟಕ.